ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರುಗಳ ಸ್ನೇಹಿತರೆ, ಇವತ್ತೊಂದು ಪ್ರತಿಯೊಬ್ಬರು ತಿಳ್ಕೋಬೇಕಾದಂಥ ವಿಷಯನ ನಾನು ತಿಳ್ಸಕ್ಕೆ ಬಂದಿದ್ದೀನಿ ನಿಮಗೆ. ಪ್ರತಿಯೊಬ್ಬರು ಅಂದರೂ ಸಹಿತ ಅವರು ಇವರು ಅಂತಲ್ಲ, ಎಲ್ಲರೂ ಪ್ರತಿಯೊಬ್ಬರು ಇಡೀ ಕರ್ನಾಟಕ ಜನತೆ ಎಲ್ಲ ಇಡೀ ದೇಶನೇ ತಿಳ್ಕೊಬೇಕು ಆ ಥರದೊಂದು ವಿಷಯ. ಈ ವಿಷಯ ಶಾಶ್ವತವಾಗಿ ಉಳ್ಕೋಬೇಕು, ಆ ಥರದ ವಿಷಯನ ನಾನು ನಿಮಗೆ ತಿಳಿಸೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಯಾವ ವಿಷಯ ಅಂದರೆ ಸ್ನೇಹಿತರೆ, ನೀವು ಬೆಂಗಳೂರಲ್ಲಿ ನೋಡಿರ್ಬೋದು, ಒಂದು ಏನೋ ಸಾಮಾನು ತರಬೇಕಾದ್ರೆ ಹೋಗಪ್ಪ ಆ ರೋಡ್ಗೆ ಯಾವುದು ಅಂತ ಹೇಳ್ತೀನಿ ಸ್ನೇಹಿತರೆ ಅಂತ ಹೇಳ್ತಾರೆ. ಆ ಯಾವುದಪ್ಪ ರೋಡ್ ಅಂದರೆ ಸ್ನೇಹಿತರೆ, ಅದು SP road ಅಂತ. SP road ಪ್ರತಿಯೊಬ್ಬರಿಗೂ ಗೊತ್ತು. ಅದು ನಮ್ಮ ದೇಶದಲ್ಲಿ ಗಲ್ಲಿಗಳಲ್ಲಿ ಮನೆ ಕಟ್ಟಿರೋ ಸಾಲುಗಳಲ್ಲಿ ಎರಡನೇ ಸ್ಥಾನದಲ್ಲಿ ಅದೇ SP road ಮನೆ. ಆ ಥರ ಲೈನಾಗಿ ಕಟ್ಟವ್ರೆ. ಅದ್ರ ಹಿಂಭಾಗದಲ್ಲಿ ಒಂದು ರೋಡ್ ಅದೇ, ನೀವು ನೋಡಬೇಕು ಸ್ನೇಹಿತರೆ. ಆ ಹಿಂಭಾಗದ ರೋಡಲ್ಲಿ ಒಂದು ಮನೆ ಕಟ್ಟವ್ರೆ. 1941ನೇ ಇಸ್ವಿಲಿ ಮನೆ ಕಟ್ಟಿರೋದು ಆ ಮನೆ. ಎಷ್ಟನೇ ಇಸ್ವಿಲಿ ಸ್ನೇಹಿತರೆ? 1941. ಇಲ್ಲಿಗೆ 83 ವರ್ಷ ಆಯಿತು ಆ ಮನೆ. ಆ ವಿಡಿಯೋ ನಾನು ನಿಮಗೆ ಮುಂದೆ ತೋರಿಸಿದ್ದೀನಿ. ಆ ವಿಡಿಯೋದಲ್ಲಿ ಲಾಸ್ಟ್ ಕಂಡ್ರೆ ವಿಡಿಯೋ ನೋಡಿ ಸ್ನೇಹಿತರೆ. ಏನಪ್ಪ ಅಂದರೆ ಪ್ರಾಬ್ಲಮ್ ಸ್ನೇಹಿತರೆ, ಆ ಮನೆದು ಸ್ನೇಹಿತರೆ 41ನೇ ಇಸ್ವಿಲಿ ಕಟ್ಟಿದ್ರು, 83 ವರ್ಷ ಆದ್ರೂ ಮನೆ ಇನ್ನೂ ಸಹಿತ ಮುಂದುವರಿಲಿಲ್ಲ. ಯಾಕೆ ಮುಂದುವರಿಲಿಲ್ಲ ಅಂದರೆ ಸ್ನೇಹಿತರೆ, ಆ ಮನೆಗೆ ಸರಿಯಾದ ಬಿಸಿಲಿಲ್ಲ, ಗಾಳಿ ಇಲ್ಲ, ಮತ್ತು ನೀರಿನ ವ್ಯವಸ್ಥೆ ಸರಿ ಇಲ್ಲ, ಬಾಗಿಲುಗಳು ಸರಿಯಾಗಿ ಮಡಗಲಿಲ್ಲ. ಆದ್ದರಿಂದ ಆ ಮನೆ ಯಾವುದೇ ಕಾರಣಕ್ಕೆ ಇಷ್ಟು ವರ್ಷ 83 ವರ್ಷ ಆದರೂ ಮುಂದುವರಿಲಿಲ್ಲ. ಆದರೆ ನಾನು ಪ್ರತಿಯೊಬ್ಬರಿಗೂ ನಾನು ಹೇಳೋದಂದರೆ, ಮನೆಯಲ್ಲಿ ವಾಸ ಮಾಡೋದಂಥವ್ರು ಸ್ನೇಹಿತರೆ, ಹಳ್ಳಿಗಳಲ್ಲಿ ನೋಡಿದ್ದೀನಿ ಈಗೂ ಸ್ನೇಹಿತರೆ, ಪ್ರತಿಯೊಬ್ಬರು ತಿಳ್ಕೊಳ್ಳಿ, ಮನೆಗಳಿಗೆ ಗಾಳಿ, ಬೆಳಕು, ನೀರಿನ ವ್ಯವಸ್ಥೆ, ಬಾಗಿಲುಗಳು ಇವೆಲ್ಲ ಯಾವ ಸರಿಯಿಲ್ಲ ಅಂದರೆ ಸ್ನೇಹಿತರೆ, ಜೀವನದಲ್ಲಿ ಮುಂದುವರಿಯೋಕ್ಕಂತೂ ಆಗಲ್ಲ. ಏಕ ಇದ್ದಂಗೆ ಇರಬೇಕಾಯ್ತದೆ, ಲಾಸ್ಟ್ಗೆ ಕುಂಠಿತ ಆಗಬೇಕಾಯ್ತದೆ. ಆದ್ರಿಂದನೇ ನಾನು ನಿಮಗೆ ಹೇಳ್ತಾ ಇರೋದು, ಸರಾಸರಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಆ ವಿಡಿಯೋನ ಮಾಡ್ಕೊಂಬಂದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಲೆಕ್ಕ ಹಾಕೊಳ್ಳಿ ಸ್ನೇಹಿತರೆ. ಪ್ರತಿಯೊಬ್ಬರು ತಿಳ್ಕೋಬೇಕು ಈ ವಿಷಯ ಸ್ನೇಹಿತರೆ. ಈ ಕರೆಕ್ಟಾಗಿ ತಿಳ್ಕೊಳ್ಳಿ ಅಂದರೆ, ಮನೆ ಬಗ್ಗೆ ತಿಳ್ಕೊಳ್ಳಿ ಅಂದರೆ ಸ್ನೇಹಿತರೆ, ನಾವು ಜೀವಮಾನದಲ್ಲಿ ಮ್ಯಾಲಕ್ಕೆ ಬರೋಕ್ಕಂತೂ ಆಗಲ್ಲ, ಕೆಳಗೆ ಹೋಯ್ತಾನೆ ಇರ್ತೀವಿ. ಎಷ್ಟೇ ಸಂಪಾದನೆ ಮಾಡಿದ್ರು ಅದು ಕೈ ಬಾಯಿ ಎತ್ತಲ್ತು, ತೊಂದರೆ ಆಯ್ತಾ ಇರ್ತದೆ. ದಿನ ಸಂಪಾದನೆ ಮಾಡ್ತಾ ಇರ್ತೀರಿ, ಮುಂದುವರಿಯೋಕ್ಕಾಗಲ್ಲ. ಹೇಗೆ ಆ ಮನೆ ಹಿಂದೆ ಹಾಗೇ ಇದೆ ಇಷ್ಟು ವರ್ಷ ಆದ್ರೂ ಅದೇ ಥರ ನಮ್ಮ ಮನೆಗಳು ಸಹಿತ ಉಳ್ಕೊಬಿಡ್ತವೆ. ಜೀವನದಲ್ಲಿ ಅವೆಲ್ಲ ಚೇಂಜ್ ಮಾಡ್ಕೋಬೇಕು ಸ್ನೇಹಿತರೆ. ಹೆಂಗೆ ಅಂದರೆ ಸ್ನೇಹಿತರೆ, ಒಂದು ಅಡುಗೆಯಲ್ಲಿ ಒಂದು ಮನೆ ಅಂದರೆ ಅಡುಗೆಯಲ್ಲಿ ಯಾವ ರೀತಿ ಒಂದೇ ದಿಕ್ಕಿನಲ್ಲೆಲ್ಲ ಇಂಜಿನ್ಗಳೆಲ್ಲ ಮಡಗಿ ಒಂದೇ ದಿಕ್ಕು ಹೋಯ್ತು, ಅದೇ ಥರ ನಮ್ಮ ಮನೆಗಳು ಇದ್ರೆ ಮಾತ್ರ ಹೋಯ್ತದೆ. ಇಲ್ದರೆ ಎರಡು ಕಡೆಗೆ ಇಂಜಿನ್ ಮಾಡಿದ್ರೆ ಏನಾಗುತ್ತೆ? ಮನೆಗೆ ನೋಡಿದ್ರಲ್ಲ, ಅಡುಗೆ ಆ ಕಡೆಗೆ ಹೋಗಲ್ಲ, ಈ ಕಡೆಗೆ ಹೋಗಲ್ಲ, ಎರಡು ದೋಣಿ ಕಾಲು ಮಾಡ್ದಂಗೆ ಆಗೋಯ್ತದೆ. ಆದ್ರೆ ನನ್ನ ಸ್ನೇಹಿತರುಗಳಿಗೆ ತಿಳಿಸಿ ನಾನು ಹೇಳ್ತಾ ಇರೋದು ಏನಂದರೆ ಸ್ನೇಹಿತರೆ, ಮನೆಗಳನ್ನ ನೀಟಾಗಿ ಶಿಸ್ತಾಗಿ ಗಾಳಿ ಬೆಳಕು ಬಾಗಿಲುಗಳು ಇರೋ ಥರ ಮಾಡಿಕೊಂಡ್ರೆ ನಿಮ್ಮ ಮನೆ ನೀಟಾಗಿರ್ತದೆ, ಶಿಸ್ತಾಗಿರ್ತದೆ, ನೀವು ಮುಂದುವರಿತೀರಿ. ಅದನ್ನೇ ನಿಮಗೆ ನಾನು ವಿಡಿಯೋದಲ್ಲಿ ತೋರಿಸಿದ್ದೀನಿ. ನಮ್ಮ ಮನೆ ಒಂದ್ಸತಿ ನೋಡಿ ಸ್ನೇಹಿತರೆ, ಲಾಸ್ಟಲ್ಲಿ ತೋರಿಸಿದ್ದೀನಿ ನೋಡಿ ನಿಮ್ಮ ನನ್ನ ಪ್ರಾಣ ಪ್ರೀತಿಯ ಪ್ರಾಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಮನೆನ 1941ನೇ ಇಸ್ವಿಲಿ ಕಟ್ಟಿದಂಥ ಮನೆ ಇದು. ಅಂದರೆ ಇಲ್ಲಿಗೆ ಎಷ್ಟು ವರ್ಷ ಆಯಿತು ಅಂದರೆ 83 ವರ್ಷ ಆಯಿತು. 83 ವರ್ಷದಲ್ಲೇ ಅವಾಗೆ 3 ಫ್ಲೋರ್ ಮನೆ ಕಟ್ಟಿದಂಥ ಮನೆ. ಈ ಮನೆ ಎಲ್ಲೈತೆ ಅಂತ ನಾನು ನಿಮ್ಗೆ ಹಿಂದೆ ಹೇಳಿದ್ದೀನಿ. ಆದರೆ ಈ ಮನೆ ಈಗೂ ಸಹ ಮುಂದುವರಿಲ್ಲ. ಯಾಕೆ ಮುಂದುವರಿಲಿಲ್ಲ? ಒಂದು ಮನೆ ಈ ಇದ್ದಂಗೆ ಐತೆ ಇಷ್ಟು ವರ್ಷ ಆದ್ರೂ. ಅದನ್ನ ತಿಳಿಸ್ಕೊಡ್ತೀನಿ ನನ್ನ ಸ್ನೇಹಿತರೆ. ಯಾಕೆ ಮುಂದುವರಿಲಿಲ್ಲ ಅಂದರೆ ಸ್ನೇಹಿತರೆ, ಈ ಮನೆ ಇಷ್ಟು ವರ್ಷ ಆದ್ರೂ ಈ ಮನೆ ಮೇಲೆ ಬಿಸಿಲು ನೇವಾಗಿ ಬೀಳ್ತಾ ಇಲ್ಲ, ಗಾಳಿ ಚೆನ್ನಾಗಿಲ್ಲ, ಆಮೇಲೆ ನೀರಿನ ವ್ಯವಸ್ಥೆ ಚೆನ್ನಾಗಿಲ್ಲ, ಇವಕ್ಕೆ ಇವರು ಬಾಗಿಲು ಚೆನ್ನಾಗಿ ಮಡಿಕೊಳ್ಳಿಲ್ಲ. ಯಾವ ಮನೆಗಳಲ್ಲಿ ಈ ಥರ ನೀವು ಮಡಿಕೊಳ್ಳಿಲ್ಲ, ಈ ಮನೆ ಎಷ್ಟೇ ವರ್ಷ ಹೋದರೂ ಅದೇ ಥರ ಇರ್ತದೆ, ಮುಂದುವರಿಯೋಕ್ಕಾಗಲ್ಲ. ಯಾಕೆ ಅಂದರೆ ನಾವು ಚೆನ್ನಾಗಿರ್ಬೇಕಾದ್ರೆ ಬಿಸಿಲು, ಗಾಳಿ, ನೀರು ಇವೆಲ್ಲ ಮನ್ಸಿನ ಮೇಲೆ ಇದ್ದರೆ ಮಾತ್ರ ಇವಕ್ಕೆ ಅದು ಅತಿಯಾದಂಥ ಶಕ್ತಿ ಅದ ಇವಕ್ಕೆ. ಆದ್ದರಿಂದ ಇವೆಲ್ಲ ನಮ್ಗೆ ಯಾವಾಗ ಚೆನ್ನಾಗಿ ಸಿಗ್ತದೋ ಆವಾಗ ನಾವು ಚೆನ್ನಾಗಿರ್ತೀವಿ, ಇಲ್ಲಿ ನಾವು ಮನೆಯೂ ಮುಂದುವರಿತದೆ, ಮನೆ ಚೆನ್ನಾಗಿದ್ರೆ ಮನ್ಸು ಚೆನ್ನಾಗಿರ್ತದೆ, ಎಲ್ಲ ಚೆನ್ನಾಗಿರ್ತದೆ. ಆದ್ದರಿಂದ ಎಷ್ಟೋ ಮನೆಗಳನ್ನ ನಾನು ನೋಡಿದ್ದೀನಿ. ಇದನ್ನ ವಿಡಿಯೋ ಮಾಡಿ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಪ್ರತಿಯೊಬ್ಬರೂ ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ಇದು ವಿಡಿಯೋ ಮುಖಾಂತರ ತಿಳಿಸೋಣ ಅಂದ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋದಲ್ಲಿ ನಾನು ಹೇಳ್ತಾ ಇರೋದು, ಪ್ರತಿಯೊಬ್ಬರೂ ಈ ಮನೆಯ ಮುಖಾಂತರ ನಾನು ನಿಮ್ಗೆ ಹೇಳ್ತಾ ಇರೋದು ಏನಂದರೆ, ಪ್ರತಿಯೊಬ್ಬರು ಮನೆ ಮೇಲೆ ಬಿಸಿಲು, ಗಾಳಿ, ಬಾಗಿಲುಗಳು ಚೆನ್ನಾಗಿ ಮಾಡಿಕೊಳ್ಳಿ, ಕಿಟಕಿಗಳು ಚೆನ್ನಾಗಿ ಮಾಡಿಕೊಳ್ಳಿ. ಅದರಿಂದ ಮನೆ ಚೆನ್ನಾಗಿರ್ತದೆ, ಮನಸ್ಸು ಚೆನ್ನಾಗಿರ್ತದೆ. ಅದರಿಂದ ದಯವಿಟ್ಟು ಎಲ್ಲರೂ ಈ ವಿಡಿಯೋನ ನೋಡಿ ಸಬ್ಸ್ಕ್ರೈಬರ್ ಮಾಡಬೇಕು ಅಂತ ನಾನು ತಿಳಿಸ್ತಾ ಇದ್ದೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.